Budget ಭಾಷಣ ಮುಗಿತಾ ಇದ್ದಂತೆ ಹೂಡಿಕೆದಾರರ ಮುಖ ಬಾಡಿ ಹೋಗಿದೆ. ಸರ್ಕಾರಕ್ಕೆ ದುಡ್ಡು ಬೇಕು ಅಂತ ಟ್ರೇಡರ್ಸ್ ಜೇಬಿಗೆ ಕೈ ಹಾಕಿದ್ದೇ ತಡ ಮಾರ್ಕೆಟ್ ಕಕ್ಕಾಬಿಕ್ಕಿಯಾಗಿದೆ. ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಮೇಲಿನ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಟ್ಯಾಕ್ಸ್ ಈಗ ಏರಿಕೆ ಮಾಡಿ ಆಘಾತವನ್ನ ನೀಡಲಾಗಿದೆ. ಇದರ ಎಫೆಕ್ಟ್ ಎಷ್ಟಿತ್ತು ಅಂತಂದ್ರೆ ನೋಡ್ ನೋಡ್ತಾ ಇದ್ದಂಗೆ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಪಾತಾಳಕ್ಕೆ ಕುಸಿದಿದೆ. Nirmala Sitharaman ತಮ್ಮ ಬಜೆಟ್ ಭಾಷಣದಲ್ಲಿ ಈಕ್ವಿಟಿ ಫ್ಯೂಚರ್ಸ್ ಮೇಲಿನ ಎಸ್ ಟಿ ಟಿಯನ್ನ ಈಗ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡರಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಐದಕ್ಕೆ ಏರಿಸಿದ್ದಾರೆ. ಅಷ್ಟೇ ಅಲ್ಲ, ಆಪ್ಷನ್ಸ್ ಪ್ರೀಮಿಯಂ ಮೇಲಿನ ತೆರಿಗೆಯನ್ನ ಈಗ ಸೊನ್ನೆ ಪಾಯಿಂಟ್ ಒಂದು ಪರ್ಸೆಂಟ್ ಇಂದ ಸೊನ್ನೆ ಪಾಯಿಂಟ್ ಒಂದು ಐದು ಪರ್ಸೆಂಟ್ಗೆ ಹೆಚ್ಚಿಸಿದ್ದಾರೆ. ಅಂದ್ರೆ ನೀವು ಷೇರು ಪೇಟೆಯಲ್ಲಿ ಏನು ಟ್ರೇಡಿಂಗ್ ಮಾಡಿದ್ರೆ ಇನ್ ಮುಂದೆ ಸರ್ಕಾರಕ್ಕೆ ಜಾಸ್ತಿ ಕಮಿಷನ್ ಕೊಡ್ಲೇಬೇಕು. ದಿನವಿಡೀ ಟ್ರೇಡ್ ಮಾಡಿ ನಾಲ್ಕು ಕಾಸು ಸಂಪಾದನೆ ಮಾಡೋ ಸಣ್ಣ ಟ್ರೇಡರ್ಸ್ಗೆ ಇದು ನಿಜಕ್ಕೂ ನುಂಗಲಾರದ ತುಪ್ಪವಾಗಿದೆ. ಇನ್ನು ಬಜೆಟ್ ಭಾಷಣ ಮುಗಿಯೋವರೆಗೂ ಮಾರ್ಕೆಟ್ ಚೆನ್ನಾಗಿ ಇತ್ತು. ಯಾವಾಗ ಈ ಟ್ಯಾಕ್ಸ್ ಏರಿಕೆ ಘೋಷಣೆ ಆಯಿತು, ಹನ್ನೆರಡು ಮೂವತ್ನಾಲ್ಕರ ಸುಮಾರಿಗೆ ಮಾರ್ಕೆಟ್ ದಬ್ಬಂತ ಬಿದ್ದಿದೆ. ಸೆನ್ಸೆಕ್ಸ್ ಬರೋಬ್ಬರಿ ಒಂದ್ ಸಾವಿರದ ಆರುನೂರ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಆರು ಪಾಯಿಂಟ್ಸ್ ಕುಸಿದು ಎಂಬತ್ತು ಸಾವಿರದ ಆರುನೂರ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎರಡಕ್ಕೆ ಬಂದು ನಿಂತಿದೆ. ಇತ್ತ ನಿಫ್ಟಿ ಐವತ್ತು ಕೂಡ ಏನು ನಾಲ್ಕುನೂರ ಎಂಬತ್ತೊಂದು ಪಾಯಿಂಟ್ ತೊಂಬತ್ತು ಪಾಯಿಂಟ್ಸ್ ಇಳಿಕೆ ಕಂಡು ಈಗ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆಂಟು ಪಾಯಿಂಟ್ ಏಳು ಐದಕ್ಕೆ ತಲುಪಿದೆ. ಸ್ಕ್ರೀನ್ ಮೇಲೆಲ್ಲ ಕೆಂಪು ದೀಪ ನೋಡಿ ಹೂಡಿಕೆದಾರರು ಹೌಹಾರಿ ಹೋಗಿದ್ದಾರೆ. ಸರ್ಕಾರ ಇಂತಹ ಕಠಿಣ ನಿರ್ಧಾರ ತೆಗೆದುಕೊಂಡಿದ್ದು ಯಾಕಂದ್ರೆ ದೇಶದ ಅಭಿವೃದ್ಧಿಗೆ ರಸ್ತೆ ಸೇತುವೆ ಕಟ್ಟೋಕೆ ಸರ್ಕಾರಕ್ಕೆ ಹಣದ ಅವಶ್ಯಕತೆ ಇದೆ. ಷೇರುಪೇಟೆಯಲ್ಲಿ ಈಗ ಲಕ್ಷಾಂತರ ಕೋಟಿ ವಹಿವಾಟು ನಡೆಸೋದ್ರಿಂದ ಅಲ್ಲಿಂದಾನೇ ಆದಾಯ ಹೆಚ್ಚಿಸಿಕೊಳ್ಳೋಕೆ ಈ ಪ್ಲಾನ್ ಮಾಡಲಾಗಿದೆ. ಆದ್ರೆ ಬಂಡವಾಳ ವೆಚ್ಚ ಸರಿದೂಗಿಸೋಕೆ ಈಗ ಹೂಡಿಕೆದಾರರ ಲಾಭಕ್ಕೆ ಕತ್ತರಿ ಹಾಕಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಟ್ರೇಡರ್ಸ್ ಪ್ರಶ್ನೆಯಾಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.